ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ನಾನು ರಾಜ್ಯ ಸಂಸ್ಥಾಪಕ ರಾಜ್ಯ ಸಂಚಾಲಕನಾದ ASHOK M SAJJAN, ನಮ್ಮ ರಾಜ್ಯ ಸಂಸ್ಥಾಪಕ ಮಹಾ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರ ಒಂದು ಮುಖಾಂತರ ಈಗ ನಾನು ತುರ್ತು ಪ್ರಕಟಣೆ ನೀಡುತ್ತಿರುವುದೇನೆಂದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾದಂಥ ನೌಕರ ಮತ್ತು ಅಧಿಕಾರಿ ವೃಂದದವರಿಗೆ 7ನೇ ವೇತನ ಆಯೋಗದ ಪ್ರಕಾರ ನಮಗೆ ಸಲ್ಲಬೇಕಾಗಿರುವ ನಿವೃತ್ತ ಆರ್ಥಿಕ ಸೌಲಭ್ಯವನ್ನು ಪಡೆಯುವ ದಿಸೆಯಲ್ಲಿ ಇವತ್ತು ಬೆಂಗಳೂರಿಗೆ ತೆರಳಿದ್ದಂಥ ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರು ಹಾಗೂ ಅವರೊಂದಿಗೆ ಬೆಂಗಳೂರಿನ ನೇತಾರರಾದ ಶ್ರೀ ಉಮಾಕಾಂತ್ ಸಾಹೇಬರು, ಶ್ರೀಯುತ ಅನಂತ ಪದ್ಮನಾಭ ಅವರು, ಶ್ರೀಯುತ ಚಂದ್ರಶೇಖರ್ ಅವರು, ಶ್ರೀಯುತ ನಾರಾಯಣ ಅವರು, ಶ್ರೀಯುತ ರಾಜಶೇಖರ್ ಅವರು, ಶ್ರೀಯುತ ಚಿನ್ನಪ್ಪ ಅವರು ಮತ್ತು ಇನ್ನೋರ್ವ ಸಹೋದರಿಯರು ಒಂದು ನಿಯೋಗದೊಂದಿಗೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಲ್ ಭೈರಪ್ಪರವರನ್ನು ಭೇಟಿಯಾಗಿ ನಮ್ಮ ಒಂದು ಬೇಕು ಬೇಡಿಕೆಗಳ ಕುರಿತು ಸುದೀರ್ಘವಾಗಿ ಚರ್ಚಿಸಿದಾಗ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಒಂದು ಬೇಕು ಬೇಡಿಕೆಗಳ ದಿಸೆಯಲ್ಲಿ ಈಗಾಗಲೇ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಅವರಿಗೆ ಸಲ್ಲಿಸಬೇಕಾಗಿರುವ ಪ್ರಸ್ತಾವನೆಯನ್ನು ನಮ್ಮ ನಿಯೋಗಕ್ಕೆ ತೋರಿಸಿ ಹರ್ಷದಿಂದ ಇದನ್ನು ನಾವು ಈಡೇರಿಸಿಕೊಡುವಲ್ಲಿ ನಾಳೆ ನಾಡಿದ್ದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹರ್ಷಭರಿತರಾಗಿ ಸ್ಪಂದಿಸಿದ್ದಾರೆ. ಎರಡನೇದಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಯುವಕರ ಕಣ್ಮಣಿಗಳಾದ ಸನ್ಮಾನ್ಯ ಶ್ರೀ CS Shadakshari ಅವರು ಕೂಡ ನಮ್ಮ ನಿಯೋಗಕ್ಕೆ ಅತ್ಯಂತ ಉತ್ಸುಕರಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಲ್ಲದೆ ಸರ್ಕಾರದ ಈ ಮಟ್ಟಿಗೆ ಈ ಒಂದು ಬೇಡಿಕೆಗಳು ಈಡೇರುವುದರಲ್ಲಿ ಸಂದೇಹವಿಲ್ಲ. ನಾವು ನೀವು ಸೇರಿ ಸರ್ಕಾರದ ಮನವರಿಕೆ ಮಾಡಿ ಆರ್ಥಿಕ ಇಲಾಖೆಯವರನ್ನು ಭೇಟಿಯಾಗಿ ಇದನ್ನು ಈಡೇರಿಸಿಕೊಳ್ಳೋಣ. ಆದಷ್ಟು ಬೇಗ ನಿಮ್ಮ ವೇದಿಕೆಯ ವತಿಯಿಂದ ಇದರ ಒಂದು ಸಮಗ್ರ ಪ್ರಸ್ತಾವನೆ, ಕ್ರೋಢೀಕೃತ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿಕೊಂಡು ಬನ್ನಿ ಎಂದು, ಅಂದಾಜೀಕರಣಗೊಳಿಸಿಕೊಂಡು ಬನ್ನಿ ಅಂತ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಲೋಕಾಯುಕ್ತ ನೀವು ವಿಶ್ರಾಂತ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗಡೆಯವರ ಒಂದು ಮನೆಗೆ ತೆರಳಿ ನಮ್ಮ ನಿಯೋಗವು ಅಲ್ಲಿ ಕೂಡ ನಮ್ಮ ಬೆಂಗಳೂರಿನಲ್ಲಿ ನಡೆಯಬೇಕಾಗಿರುವ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮ ನಿವೃತ್ತ ನೌಕರರನ್ನು ಉದ್ದೇಶಿಸಿ ಎರಡು ನಲ್ನುಡಿಗಳನ್ನು ನುಡಿಯಲು ಅವರನ್ನು ಕೋರಿಕೊಂಡಾಗ ಅವರು ಕೂಡ ಅತ್ಯಂತ ಆತ್ಮಸಂತೋಷದಿಂದ ಒಪ್ಪಿಕೊಂಡು ಈ ನಮ್ಮ ಬೇಡಿಕೆ ಕುರಿತಂತೆ ಅವರು ಕೂಡ ಸಲಹೆ ಸೂಚನೆಗಳನ್ನು, ಕಾನೂನಾತ್ಮಕ ವಿಷಯಗಳನ್ನು ಬಿಚ್ಚಿ ಮನಬಿಚ್ಚಿ ನಮಗೆ ತಿಳಿ ಹೇಳಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಏನು ನಿನ್ನೆ ದಿವಸ ನಿಮಗೆ ಪ್ರಕಟಣೆ ಕೊಟ್ಟಿದ್ವಿ, ದಿನಾಂಕ 8, 9 ಅಥವಾ 10ರಂದು ಬೆಂಗಳೂರಿನಲ್ಲಿ ನಾವು ಸಭೆಯನ್ನು ಏರ್ಪಡಿಸ್ತೇವೆ ಅಂತೇಳಿ, ಅದು ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆಯವರು ಆ ದಿನಾಂಕಕ್ಕೆ ಲಭ್ಯವಿಲ್ಲದ ಕಾರಣ ನಾವುಗಳು 18/9/2024ರಂದು ಬೆಂಗಳೂರಿನಲ್ಲಿ ಬೃಹತ್ ಸಭೆಯನ್ನು ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಆ ಕಾರಣ 8, 9, 10ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಸಭೆ ಇಲ್ಲ. ಇನ್ನುಳಿದಂತೆ ನಾವು ನೀವುಗಳೆಲ್ಲ ಈಗ ನಡೆದಿರ್ತಕ್ಕಂಥ ಮನವಿ ಅರ್ಪಣಾ ಆಂದೋಲನ, ಸಚಿವರು ಶಾಸಕರುಗಳಿಗೆ ಮನವಿ ಅರ್ಪಣಾ ಆಂದೋಲನ, ಅವರಿಂದ ಪ್ರತ್ಯುತ್ತರದ ಪ್ರತಿಪತ್ರಗಳನ್ನು ಪಡೆದುಕೊಳ್ಳುವಂತಹದ್ದು, ಹಾಗೆಯೇ ವಿಭಾಗ ಮಟ್ಟದ 4 ವಿಭಾಗಗಳಲ್ಲಿ 4 ವಿಭಾಗ ಮಟ್ಟದ ಬೃಹತ್ ಸಭೆಗಳನ್ನು ಮಾಡಲು ಈಗಾಗಲೇ ನಾವು ಆಯೋಜಿಸುತ್ತಿದ್ದೇವೆ. ಆ ಒಂದು ದಿನಾಂಕಗಳನ್ನು ನಾವು ನಡೆಸಿಕೊಳ್ಳೋಣ, ಸಿದ್ಧಪಡಿಸಿಕೊಳ್ಳೋಣ. ಮೊದಲನೇದಾಗಿ ಬೆಂಗಳೂರು ಮತ್ತು ಮೈಸೂರು ವಿಭಾಗದ ಬೃಹತ್ ಸಭೆಗಳು ಯೋಜನೆಗಳಲ್ಲಿವೆ. ತಾವುಗಳೆಲ್ಲ ಕಾತುರದಿಂದ ಕಾಯ್ತಾ ಇರಿ. ಮೈಸೂರು ಮತ್ತು ಬೆಳಗಾವಿ ವಿಭಾಗದ ಸಭೆಗಳು ಎಲ್ಲಿ, ಯಾವಾಗ ಅನ್ನೋದನ್ನು ತಿಳಿಸ್ತಾ ಇದ್ದೇವೆ. 18ರಂದು ನಿಶ್ಚಿತ ಸಭೆ ನಡೀತಾ ಇದೆ. ಆ ಸಭೆಗೆ ಭೈರಪ್ಪನವರು, ಸನ್ಮಾನ್ಯ ಶ್ರೀ ಷಡಕ್ಷರಿ ಅವರು, ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಅವರು ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಸನ್ನದ್ಧರಿರಿ ಅಂತ ಹೇಳ್ತಾ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ನಮ್ಮ ನಿವೃತ್ತ ಶಿಕ್ಷಕರಿಗೆ, ಸೇವಾನಿರತ ಶಿಕ್ಷಕರಿಗೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಸಮರ್ಪಿಸ್ತಾ ಇದ್ದೇವೆ. ಇವತ್ತಿನ ಬೆಂಗಳೂರಿನಲ್ಲಿ ಮುಂಜಾನೆಯಿಂದ ಈ ತನಕ ಇನ್ನೂ ಕೂಡ ಅವರು ಊಟ ಮಾಡಿಲ್ಲ. ಅವರೆಲ್ಲ MPM ಷಣ್ಮುಖಯ್ಯನವರ ನೇತೃತ್ವದಲ್ಲಿ ಬೆಂಗಳೂರಿನ ನೇತಾರರು ಅವರೊಟ್ಟಿಗೆ ಇದ್ದು ಎಲ್ಲ ಕೆಲಸ ಕಾರ್ಯಗಳನ್ನು, ನೀರಡಿಕೆ ಮತ್ತು ಆ ಊಟವನ್ನು ಕೂಡ ಬದಿಗಿರಿಸಿ ಅವರು ಸತತ ಪರಿಶ್ರಮದಿಂದ ನಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವತಿಯಿಂದ ಮತ್ತು ಸರ್ವ ಸಂಚಾಲಕರ ವತಿಯಿಂದ ತುಂಬ ಹೃದಯದ ಅಭಿಮಾನಪೂರ್ವಕ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಅರ್ಪಿಸೋಣ. ನಾವು ಗೆದ್ದೇ ಗೆಲ್ಲುವೆವು ಒಂದು ದಿನ. ನಮ್ಮ ರಕ್ಷಣೆ ನಮ್ಮ ಹೊಣೆ. ಸರ್ಕಾರ ಮನವೊಲಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳೋಣ. ಎಲ್ಲರೂ ಕೈ ಜೋಡಿಸಿ, ಕೈ ಜೋಡಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.